ಹಾಯ್ ಬಂಗಾರ, ಮುಗೀತಾ? ಸೊ ಇಷ್ಟು ರಾತ್ರಿ ಒಳಗೆ ಕುತ್ಕೊಂಡು ಏನು ಮಾಡತ್ತೇವೆ ಇಬ್ಬರು ಅಂತ ಹೇಳಿದ್ರೆ, ಮಗಳದೇನೋ ಇವೆಂಟ್ ಐತೆ ಅಂತೇಳಿ ನಾನು ಕೂಡಿಸ್ಕೊಂಡಾಳ. ಸೊ ನೋಡ್ರಿ ಎಷ್ಟೆಲ್ಲ ಹಾಡ್ಕೊಂಡ್ಬಿಟ್ಟಾಳ, ಏನೇನೋ ಏನೇನೋ ಮಾಡಾತೈತಿ. ಅವ್ರ ಟೀಚರ್ಸಿಗೆ ಇವೆಂಟ್ ಕಾರ್ಡ್ಸ್ ರೆಡಿ ಮಾಡತ್ತಾಳಂತ. ಆಯ್ತಾ, ಕಾರ್ಡ್ ರೆಡಿ ಆಯಿತು? ಹ್ಞೂ
ಇಲ್ಲ.
ಶಿವ, ನನಗೆ ನಿದ್ದೆ ಬಂದಾವು, ಆಕೆ ನಾನು ಬಿಡಾಕ್ತಿಲ್ಲ. ಸೊ ಏನೇನು ಮಾಡತ್ತಾಳ ಅನ್ನೋದು ಬರ್ರಿ ಹೇಳ್ತೇನೆ, ಏನೇನು ಮಾಡಿದ್ಲು, ಏನು ಮಾಡ್ಕೊಂಡು ಹೊಂಟಾಳ, ನಾಳೆ ಏನೈತಿ ಅಂತೇಳಿ. ಸೊ ವಿಡಿಯೋದೊಳಗೆ ನಾನು ನಿಮ್ಗೆ ಹೇಳ್ತೇನೆ, ಬರ್ರಿ ನೋಡೋಣ. ನಿದ್ದೆ ಬಂದೈತಿ, ಬಟ್ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ನೋಡ್ರಿ ಇಲ್ಲಿ ನನ್ನ ಮಗಳು ಟೈಮ್ ಎಷ್ಟಾಗೈತೆ ಅಂದ್ರೆ ten o'clock ten thirty ಹಾಕಿ ಬಂದೈತಿ. ಇನ್ನೂ ಮಕ್ಕೊಂಡಿಲ್ಲ. ಯಾಕೆ ಮಕ್ಕೊಂಡಿಲ್ಲ ಅಂತ ನಾನು ನೋಡಾತೀನಿ. ಈಕಿ ನಾಳೆ ಫುಡ್ ಫೆಸ್ಟ್ ಐತೆ ಅಂಥೇಳಿ ಏನೋ ಬಿಸ್ಕಿಟಿನ ಒಂದು ಚಾಟ್ ಮಾಡಾತಿಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಅದನ್ನೆಲ್ಲ ಮಾಡಿ ನಮ್ಮದೆಲ್ಲ ತಲೆ ತಿಂದು ಈಗ ಮತ್ತೇನು ಮಾಡಾತಿಮ್ಮ? ಹ್ಞೂ
Event cards for teachers.
ಜೋರಾಗಿ ಹೇಳಿ, ಏನದು?
Event cards for teachers.
ನೋಡ್ರಿ, ಟೀಚರ್ಸಿಗೆ ಇವೆಂಟ್ ಕಾರ್ಡನ್ನು ಮಾಡತ್ತಾಳಂತ. ಸೊ ಎಲ್ಲ ಹರಡ್ಕೊಂಡಾಳ. ಸೊ ಒಂದು ಇವೆಂಟ್ ಕಾರ್ಡ್ ಮಾಡ್ಲಿಕ್ಕೆ ಇಷ್ಟೆಲ್ಲ ಹರಡ್ಕೊಂಡಾಳ ನೋಡ್ರಿ. ನಿಮ್ಮ ಮನೆ ಒಳಗೂ ಮಕ್ಕಳಿದ್ರೆ ಇದ ಕೆಲಸ ಹೌದಿಲ್ರಿ? ಮತ್ತು ಬೆಳಗ್ಗಿನೆಲ್ಲ ತೆಗೆದಿಡ್ಬೇಕು, ಬೇಕಾಗಿದ್ದು ಮಾತ್ರ ತೊಗೊಂಡು ಹೋಗ್ಬಿಡ್ತಾಳೆ. ಏನು ಮಾಡಾತಿ ನಾಳೆ?
ನಾಳೆ ನಾನು ಬಿಸ್ಕಿಟ್ ಚಾಟ್ ಮಾಡಕತ್ತೇನೆ.
ಹ್ಞೂ ಬಿಸ್ಕೆಟ್ ಚಾಟ್ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಾತಿ? ಹ್ಞೂ
ವೇಟ್, ಪೊಟ್ಯಾಟೊ, ಟೊಮ್ಯಾಟೊ, ಬಿಸ್ಕೆಟ್, ಈರುಳ್ಳಿ, ಇದು ಆನಿಯನ್
ಹ್ಞೂ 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 ಹ್ಞೂ
and the chilli paste, chaat masala, biscuit and pomegranate and curd.
ಹಾಂ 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 ಹಾಂ
Uh, it, it's finish.
These are
These are using materials for chaat.
ಹಾಂ okay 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 so chaat ಚಾಟನ್ನು ನಾಳೆ ರೆಡಿ ಮಾಡ್ಬೇಕು ಹೌದಲ್ಲ? ಸೊ ಚಾಟ್ ಮಾಡಲಿಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಿ ಇಟ್ಕೊಂಡು.
ಹ್ಮ್ ನೋಡು.
ಹ್ಞೂ ಓಕೆ. ಹೌದು, ಏನೋ ಶೆಫ್ ಡ್ರೆಸ್ಸನ್ನು ಎಫ್ರಾನು ಮತ್ತು ಕ್ಯಾಪನ್ನು ರೆಡಿ ಮಾಡಿಸಿದೆಲ್ಲ ತೋರ್ಸೋದು ಎಲ್ರಿಗೂ ನೋಡ್ತಾರ ಅವರು ಸಹಿತ. ಹಾಕ್ಕೊಂಡು ತೋರಿಸ್ಬಿಡು ಒಂದ್ಸರಿ.
ವೇಟ್, ಹಾಕೊಂಬರ್ತೀನಿ ಹಾಕೊಂಬರ್ತೀನಿ.
ಹಾಕ್ಕೊಂಬರ್ತೀನಿ ನೋಡ್ರಿ.
ಅವ್ರದ್ದು ಸ್ಕೂಲಲ್ಲಿ ಈವೆಂಟ್ಸ್ ಇತ್ತು ಅಂತ ಹೇಳಿದ್ರೆ ಪೇರೆಂಟ್ಸಿಗೆ ಏನಪ್ಪ ಅಂದ್ರೆ ತಲೆನೋವು, ಅಷ್ಟು ಟಾರ್ಚರ್ ಮಾಡ್ತಾರೆ ನಮ್ಗೆ. ಯಾಕಂತ ಹೇಳಿದ್ರೆ ಅವರ ಟೀಚರ್ ಏನು ಹೇಳ್ತಾರೆ ಅದನ್ನೇ ಮಾಡ್ಬೇಕು. ಸೊ ನೋಡ್ರಿ, ಶೆಫ್ ಕ್ಯಾಪ್ ಇದು, ಮಾಸ್ಟರ್ ಶೆಫ್ ಅಂತೇಳಿ. ಸೊ ಇದನ್ನು ಮಾಡಿಸ್ಕೊಂಡು ಕ್ಯಾಪನ್ನು ರೆಡಿ ಮಾಡಿದೆ ನಾನು, ಇಲ್ಲಿ ನಮ್ಮ ಸಿಸ್ಟರ್ ರೆಡಿ ಮಾಡಿದ್ರು. ಸೊ ಇದು ಕಾರ್ಡ್ ಸೀಟ್, ಇದು ಕಾರ್ಡ್ ಸೀಟಿಂದ ತುಂಬ ಈಸಿಯಾಗಿ ಫೋಲ್ಡ್ ಮಾಡಿ ರೋಲ್ ಅಪ್ ಮಾಡಿ ಸ್ಟೆಪ್ಲರ್ ಮಾಡಿ ಮೇಲ್ ಕಟ್ ಮಾಡಿದ್ರೆ ಮುಗೀತು, ಕ್ಯಾಪ್ ರೆಡಿ ಆಗ್ತೈತಿ. ಸೊ ಹಾಕೊಂಬರ್ಲಿಕ್ಕೆ ಹೋಗಿ ಹೇಳ್ತಾಳ್ರಿ, ನೋಡೋಣ ಹೆಂಗೆ ಕಾಣ್ತಾಳ ಅಂತ ಹೇಳಿ. ಸೊ ನೋಡ್ರಿ, ಬೌಲ್ ರೆಡಿ ಮಾಡ್ಕೊಂಡಾಳ ನಾಳೆ ಸರ್ವ್ ಮಾಡಲಿಕ್ಕೆ, ಮಿಕ್ಸ್ ಮಾಡಲಿಕ್ಕೆ ದೊಡ್ಡ ಬೌಲನ್ನು ತೊಗೊಂಡಾಳ. ಸೊ ಅವ್ರ ಮೇಡಮ್ ಅವ್ರಿಗೆಲ್ಲ ಕೊಡಲಿಕ್ಕೆ ಪ್ಲೇಟ್ಸನ್ನು ತೊಗೊಂಡಾಳ. ಸಿಕ್ಕಾಪಟ್ಟೆ ಇವಳ್ದು ಏನಪ್ಪ ಅಂದರೆ ನೋಡ್ರಿ,
I'm ready.
Come this side ನೋಡ್ರಿ, ಶಪ್ನ ಅವತಾರ.
Hey,
So how is she looking?
Bombard banana show. I'm doing biscuit chaat. Ha ha, very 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 very.
ಹಾಂ, ನೀಟಾಗಿ ಕ್ಯಾಪ್ ಪಿತ್ ಮಾ ನೀಟಾಗಿ ಹಾಕೋ ನೀನು, ಅದು ಲೈಟ್ ವೇಟ್ ಇರ್ತೈತೆ ಅದು.
ಹೌದಾ?
ಹ್ಞೂ, ಅದಿನ್ನೂ ಸ್ವಲ್ಪ ಕೆಳಗೆ ಹಾಕೋಬೇಕು, ಎಪ್ರಾನ್ನ ಕೆಳಗೆ ಹಾಕ್ಕೋಬೇಕು.
ಹಾಂ, ಇದು ಅಜ್ಜಿ ಇದ್ರಲ್ಲಿ.
ಕೆಳಗೆ ಕಟ್ಕೋ ಅದನ್ನ, ಇನ್ನೂ ಸ್ವಲ್ಪ ಕಟ್ಕೊಂಬ ಕೆಳಗೆ ಹೋಗಿ ನೀಟಾಗಿ.
ಹೌದಾ? ತಡಿ ತಡಿ.
ನೋಡ್ರಿ, ಈ ರೀತಿ ಮಕ್ಳದ್ದು ಇವೆಂಟ್ಸ್ ಇತ್ತು ಅಂತಂದ್ರೆ ಪೇರೆಂಟ್ಸು ಸತ ಸ್ಟ್ರಗಲ್ ಮಾಡ್ಬೇಕು. ಪ್ರೈವೇಟ್ ಸ್ಕೂಲ್ ಅಂದ ತಕ್ಷಣ ಇಷ್ಟೆಲ್ಲ ಏನಪ್ಪ ಅಂತಂದ್ರೆ ಕೆಲಸಗಳು ಇರ್ತಾವು. ಬಟ್ ಪ್ರೈಮರಿ ಸ್ಕೂಲ್ ಒಳಗೆ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಒಳಗೆ ಹಂಗೆ ಆಗಂಗಿಲ್ಲ. ಹುಡುಗರು ಈ ಥರ ಏನು ಇವೆಂಟ್ಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬಟ್ ಅವರೆಲ್ಲ ಏನಪ್ಪ ಅಂತಂದ್ರೆ ರಫ್ ಆ್ಯಂಡ್ ಟಫ್ ಆಗಿ ಸಿಕ್ಕಾಪಟ್ಟೆ ಬೋಲ್ಡಾಗಿ ತಮ್ಮ ತಮ್ಮ ಕೆಲಸ ತಾವು ಮಾಡ್ಕೋತಾರೆ. ಬಟ್ ಇವ್ರಿಗೆ ನಾವು ಹೆಲ್ಪ್ ಮಾಡಲೇಬೇಕಾಗ್ತತಿ. ನೀಟಾಗಿ ಕೆಳಗೆ ಕಟ್ಕೊಂಬ, ಅದನ್ನು ಹಿಂದಲ್ದು ಕೆಳಗೆ ಕಟ್ಕೊಂಬ, ಕೆಳಗೆ ಕಟ್ಕೊಂಬ. ತಡ್ರಿ, ಶಪ್ ಡ್ರೆಸ್ ಹಾಕೊಂಬರಕತ್ತಾಳ, ನೋಡೋಣ ಹೆಂಗಾಗ್ಯಾಳ ಅಂತ. ನೋಡ್ರಿ, ರೆಡಿ ಆಗಿ ಬಂದ್ಲು. ಸೊ ಇದನ್ನು ಮನೇಲಿ ನಾವೇ ಪ್ರಿಪೇರ್ ಮಾಡಿದ್ದು, ಕ್ಯಾಪು ಆ್ಯಂಡ್ ಎಫ್ರಾನ್ನ. ಸೊ ಇದು ಟೀ ಶರ್ಟ್ ಒಳಗೆ ಮಾಡಿದ್ದು. ಸೊ ಯಾರಿಗಾದರೂ ಡೌಟ್ ಬಂದೈತಿ ಟೀ ಶರ್ಟ್ ಒಳಗೆ ಮಾಡಿದ್ದು ಅಂಥೇಳಿ. ಸೊ ಇದು ಟೀ ಟೀ ಶರ್ಟ್ ಒಳಗೆ ಮಾಡಿದ್ದು. ಇದನ್ನು ಮಾಡಿಕೊಡೋತನ ಬಿಡಲಿಲ್ಲ. ಸೊ ಏನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನೋಡ್ಕೊಂಡು ರೆಡಿ ಮಾಡಿದ್ವಿ. ಸೊ ಹೆಂಗೆ ಕಾಣತ್ತಾಳ ನೋಡ್ರಿ ಶಪ್, ಚೋಟಾ ಶಪ್ ಹೆಂಗೆ ಕಾಣತ್ತಾಳ ನೋಡ್ರಿ. ನೀಟ ನಿಂತ್ಕೋ. ಸೊ ನೀವು ಸಹಿತ ಈ ರೀತಿ ಮಕ್ಕಳಿಗೆ ಇವೆಂಟ್ಸ್ ಇದ್ದಾಗ ಏನಾದರೂ ರೆಡಿ ಮಾಡಿದ್ರೆ ಕಮೆಂಟ್ಸ್ ಒಳಗೆ ಹಾಕ್ರಿ, ಶೇರ್ ಮಾಡ್ಕೊಳ್ರಿ. ಸೊ ನೋಡ್ರಿ, ಇವತ್ತಿನ ಒಂದು ಮಿನಿ ಬ್ಲಾಗನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಇನ್ನೂ ಇವಳು ಎಷ್ಟೊತ್ತಿಗೆ ಮಲ್ಕೋತಾಳ ಗೊತ್ತಿಲ್ಲ. ಸೊ ಇವಳ ಜೊತೆಗೆ ನಾನು ಸಹಿತ ಇದು ಮಾಡ್ಕೊಂಡು ಎಲ್ಲ ಆಕಿಗೆ ರೆಡಿ ಮಾಡಿಸಿ ಮಲ್ಕೋಬೇಕು. ಸೊ ನಾಳೆ ಏನು ಮಾಡತ್ತಿ ಇನ್ನೊಂದ್ಸರಿ ಹೇಳ್ಬಿಡಿ ಎಲ್ಲರಿಗೂ.
ನಾನು ಬಿಸ್ಕಿಟ್ ಚಾಟ್ ಮಾಡ್ತಿದ್ದೇನೆ.
Just hold this type. ಹಾಂ
ನಾನು ಬಿಸ್ಕಿಟ್ ಚಾಟ್ ಮಾಡ್ತಿದ್ದೇನೆ.
ಹ್ಞೂ
ಅದು ಏನು ಅಂದರೆ, ನಾನು ಫಸ್ಟು ಒಂದು ನಾಳೆಗೆ ಬಿಸ್ಕಿಟ್ ಹಾಕೋ ಬೌಲಿಗೆ ಬಿಸ್ಕಿಟ್ ಹಾಕೊಡ್ತೇನೆ.
ಹ್ಞೂ ಬೌಲ್ ಹಾಂ, ಪೌಡ್ರ್ ತೊಗೊಂಡು ಬಿಸ್ಕಿಟ್ ಪೌಡ್ರ್ ಮಾಡಿ ಅದಕ್ಕೆಲ್ಲ ಚಾಟ್ಸ್ ಎಲ್ಲ ಹಾಕಿ ಸಲಾಡ್ ಮಾಡ್ತೀಯಲ್ಲ.
ಹ್ಞೂ, ಸಲಾಡ್ ಮಾಡ್ತೇನೆ.
ಸೊ ನಾಳೆ ಏನೇನು ಮಾಡಿದಿ ಅಂತೇಳಿ ವಾಪಸ್ ನಮಗೂ ಸಹಿತ ಅಲ್ಲಿ ಕ್ಲಿಪ್ಸ್ ಇದು ತೊಗೊಂಡು ಬಾ. ಓಕೆ, ಚಾಟ್ ಮಾಡ್ತಾಳಂತ್ರಿ. ಸೊ ಎಲ್ರಿಗೂ ಬಾಯ್ ಹೇಳಿ, ಎಲ್ಲರೂ ಆಲ್ the best ಅಂತ ಹೇಳ್ರಿ ಅವಳಿಗೆ.
ಬಾಯ್.
So thank you so much. ಮತ್ತೊಂದು ಮಿನಿ ಬ್ಲಾಗ್ ಒಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.